ಭತ್ತದ ತೋರಣ ಎಷ್ಟು ಉಪಯುಕ್ತ ಅಂತ ಹೇಳಿದ್ರೆ ಅಷ್ಟು.
4ರಿಂದ 5 ವರ್ಷ ಗ್ಯಾರಂಟಿ ಇದೆ.
ಈಗ ನಮ್ಮಂತ ಮಿಡ್ಲ್ ಕ್ಲಾಸ್ ಫ್ಯಾಮಿಲೀಸ್ ಅಲ್ಲೇ ಹೋಗಿ ಪರ್ಚೇಸ್ ಮಾಡೋದು. ಡಿ ಮಾರ್ಟ್ ತರಾನೇ ಫ್ಯಾಮಿಲಿ ಮಾರ್ಟ್ ಕೂಡ ಒಂದ್ ನಮ್ಮೂರ ಹತ್ರನೇ ಇದೆ, ಅಲ್ಲಿ
ತುಂಬಾ ಒಳ್ಳೇದಾಗುತ್ತೆ, ಪಾಸಿಟಿವ್ ವೈಬ್ಸ್ ಕ್ರಿಯೇಟ್ ಆಗುತ್ತೆ. ಮತ್ತೆ ಹಳೆ ಕಾಲದಲ್ಲೆಲ್ಲಾನು ಭತ್ತವನ್ನ ಚಲ್ತಿದ್ರಂತೆ ಮನೇಲಿ. ಸೊ
ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to our YouTube channel. So ಇವತ್ತಿನ ವ್ಲಾಗ್ ಏನಂತ ಹೇಳಿದ್ರೆ ಭತ್ತದ ತೋರಣ ಮತ್ತೆ ವೆಜಿಟೇಬಲ್ ಕಟರ್ಸ್ ಇದಿರ್ತಲ್ಲ ವುಡನ್ ಬಾಕ್ಸ್, ಅದನ್ನ ವೆಜಿಟೇಬಲ್ ಕಟ್ ಮಾಡ್ತಾರಲ್ವಾ, ಅದನ್ನ ನಾನು ಆರ್ಡರ್ ಮಾಡಿದೆ ವುಡ್ ಅಲ್ಲಿ. ಸೊ ಅದ್ರದ್ದು ಅನ್ಬಾಕ್ಸಿಂಗ್ ವಿಡಿಯೋನ ತೋರಿಸ್ತಾ ಇದೀನಿ. ಹಾಗೆ ಇದ್ರ ಜೊತೆಗೆ ಏನಂತ ಹೇಳಿದ್ರೆ ಭತ್ತದ ತೋರಣ, ಇದು ತುಂಬಾ ಜನ ಕೇಳಿರ್ತಾರೆ, ತುಂಬಾ ಜನ ಕೇಳಿರಲ್ಲ. ನಮ್ ಕಡೆ ಅಂತೂ ತುಂಬಾ ಕಮ್ಮಿ, ನಾನ್ ನೋಡೇ ಇಲ್ಲ ಅನ್ಸುತ್ತೆ ಆಲ್ಮೋಸ್ಟ್ ಆಲ್ ನಮ್ ಸೈಡ್ ಇದನ್ನ ಯೂಸ್ ಮಾಡಿರೋದು. ಇದನ್ನ ನಾನು ಹೇಗ್ ಕಂಡಿಡ್ದೆ ಮತ್ತೆ ಹೇಗೆ ಅಂತ ಹೇಳಿದ್ರೆ, ಇದು ನಾನು ಸ್ವಲ್ಪ ದಿನದಿಂದ ನಂಗೆ ಸ್ವಲ್ಪ ಪಾಸಿಟಿವ್ ಆಗಿ ಇಟ್ಕೊಳ್ಳೋಣ, ಪಾಸಿಟಿವ್ ವೈಬ್ಸ್ ಅಲ್ಲಿ ಇರೋಣ ಅಂತ ಅನ್ಕೊಂಡಿದ್ದೆ. ಹಾಗೆ ಒಂದಷ್ಟು ಆರ್ಡರ್ಸ್ ಮಾಡ್ತಾ ಇದೀನಿ, ನಿಮ್ಗೂ ಗೊತ್ತಿರುತ್ತೆ, ತುಂಬಾ ಅನ್ಬಾಕ್ಸಿಂಗ್ ವಿಡಿಯೋಗಳನ್ನ ಮಾಡಿ ಹಾಕ್ತಾನೆ ಇದೀನಿ ಅಂತ ಹೇಳ್ಬಿಟ್ಟು. ಸ್ವಲ್ಪ ಇಷ್ಟ ಆಗಿರೋದ ವಿಷಯಗಳನ್ನ ಮಾಡೋದಾಗಿರ್ಬೋದು, ಅಥವಾ ಈ ತರ ಏನಾದ್ರು ಪಾಸಿಟಿವ್ ಆಗಿರೋದನ್ನ ತಗೊಳ್ಳೋಂಥದ್ದಾಗಿರ್ಬೋದು ಮಾಡೋಣ ಅಂತ ಹೇಳ್ಬಿಟ್ಟು ನಾನ್ ತಗೊಂತಾ ಇದ್ದೆ. ಸೊ ಅದ್ರಲ್ಲಿ ಇದು ಕೂಡ ಒಂದು. ಇತ್ತೀಚೆಗೆ ನಾನು ಡಿಮಾರ್ಟ್ ಹೋಗಿ ಬಂದಿದ್ದೆ, ಅದ್ರಲ್ಲಿ ಸಾಕಷ್ಟು ಐಟಮ್ಸ್ ನಾನು ತಗೋ ಬಂದಿದ್ದೆ, ಮನೆಗ್ ಬೇಕಾಗಿರೋಂತ ಐಟಮ್ಸ್. ಆದ್ರೆ ಅದನ್ನ ಯಾವ್ದನ್ನು ಕೂಡ ನಾನು ಬ್ಲಾಗ್ ಮಾಡಿಲ್ಲ, ಮತ್ತೆ ಪ್ರೈಸ್ ಕೂಡ ನಾನು ಶೇರ್ ಮಾಡ್ಕೊಂಡಿಲ್ಲ. ಮತ್ತೆ ಯಾವತ್ತೂ ಹೋಗಿಲ್ಲ ಫ್ಯಾಮಿಲಿ ಮಾರ್ಟ್ಗೆ. ಸೊ ಡಿಮಾರ್ಟ್ ತರಾನೇ ಫ್ಯಾಮಿಲಿ ಮಾರ್ಟ್ ಕೂಡ ಒಂದ್ ನಮ್ಮೂರ ಹತ್ರನೇ ಇದೆ, ಅಲ್ಲಿಗೂ ಹೋಗಿ ಸಾಕಷ್ಟು ಪ್ರಾಡಕ್ಟ್ ಗಳನ್ನ, ಐಟಮ್ ಗಳನ್ನ ಪರ್ಚೇಸ್ ಮಾಡ್ಕೊ ಬಂದಿದ್ದೆ. ಬಟ್ ನಾನು ವಿಡಿಯೋನ ಮಾಡ್ಕೊಳಕ್ ಹೋಗ್ಲಿಲ್ಲ. ನೆಕ್ಸ್ಟ್ ವಿಡಿಯೋಗಳಲ್ಲಿ ಅದನ್ನು ಕೂಡ ಶೇರ್ ಮಾಡ್ಕೊಳ್ಳೋಣ, ಅದು ಪ್ರೈಸ್ ಕೂಡ ಶೇರ್ ಮಾಡ್ಕೊಳ್ಳೋಣ ಅನ್ಕೊಂಡಿದೀನಿ. Because ಅಷ್ಟು ಕಮ್ಮಿ ರೇಟ್ಗೆ ಅಷ್ಟು ವರ್ತ್ ಆಗಿರೋ ಪ್ರಾಡಕ್ಟ್ ಚೆನ್ನಾಗಿ ಸಿಕ್ಕಿದೆ. ಸೊ ನಿಮ್ಗೂನು ಹತ್ರ ಈ ತರ ಡಿಮಾರ್ಟ್ ಏನು ಫ್ಯಾಮಿಲಿ ಮಾರ್ಟ್ ಗಳ ಇದ್ರೆ ನೀವು ಕೂಡ ಹೋಗಿ ಪರ್ಚೇಸ್ ಮಾಡ್ಕೋಬಹುದು ಅನ್ನೋ ಕಾರಣಕ್ಕೆ ಸಾಕಷ್ಟು ಜನ ಯಾವ ತರ ಅಂತ ಹೇಳಿದ್ರೆ ಲೋಕಲ್ ಅಂಗಡಿಗಳ ತಗೊಂತಾರೆ, ಅದು ಒಳ್ಳೇದೇನೆ. ಈಗ ನಮ್ಮಂತ ಮಿಡ್ಲ್ ಕ್ಲಾಸ್ ಫ್ಯಾಮಿಲೀಸ್ ಅಲ್ಲೇ ಹೋಗಿ ಪರ್ಚೇಸ್ ಮಾಡೋದು ಹೌದು, ಬಟ್ ಡಿಮಾರ್ಟ್ ಗೆ ಹೋಗಿ ತಗೊಳ್ಳೋದು ತುಂಬಾ ಕಮ್ಮಿ. ಈಗ ಆಲ್ಮೋಸ್ಟ್ ಎಲ್ಲ ಪ್ರೊಫೆಷನಲ್ ಆಗಿರೋರೆಲ್ಲ ಹೋಗಿ ತಗೊಂತಾರೆ. ಇವಾಗ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ನಮ್ಮಂತವರೆಲ್ಲ ಹೋಗಲ್ಲ, ಏನಕ್ಕೆ ಭಯ ಪಡ್ತೀವಿ ಅಂತ ಹೇಳಿದ್ರೆ ತುಂಬಾ ಜಾಸ್ತಿ ರೇಟ್ ಇರುತ್ತೆ ಅನ್ನೋ ಕಾರಣಕ್ಕೆ. ಆದ್ರೆ ನಿಜವಾಗ್ಲೂ ಇಲ್ಲ, ನಾವು ಒಂದು ಸ್ವಲ್ಪ ದಿನಕ್ಕೆ ಒಂದೆರಡು ಕಮ್ಮಿ ಕಮ್ಮಿ ತಗೊಂತೀವಿ ಅಂತ ಹೇಳಿದ್ರೆ ನಮ್ಗೆ ಜಾಸ್ತಿ ಐಟಮ್ ಆಗ್ಬಿಡುತ್ತೆ, ಸಾರಿ ಜಾಸ್ತಿ ಪ್ರೈಸ್ ಆಗ್ಬಿಡುತ್ತೆ. ಅದೇ ನೀವೇನಾದ್ರೂ ಒಂದು ತಿಂಗಳಿಗೆ, 2 ತಿಂಗಳಿಗೆ, 3 ತಿಂಗಳಿಗೆ ಈ ತರ ಪರ್ಚೇಸ್ ಮಾಡ್ತೀರಾ ಒಂದೇ ಸರಿ ಅಂತ ಹೇಳಿದ್ರೆ ಎಷ್ಟು ಕಮ್ಮಿ ರೇಟ್ಗೆ ತಗೋಬಹುದು ಅಂತಂದ್ರೆ ಅಷ್ಟು ಕಮ್ಮಿ ರೇಟ್ಗೆ ತಗೋಬಹುದು. Buy one get one free ಕೂಡ ಇರುತ್ತೆ, ತುಂಬಾ ಪ್ರಾಡಕ್ಟ್ಗಳು ಆ ತರ ಸಿಗುತ್ತೆ. ಸೊ ಅದ್ರ ಬಗ್ಗೆ ಎಲ್ಲ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಇದೇ ವಿಡಿಯೋದಲ್ಲಿ ತುಂಬಾ ಹೇಳ್ತಾ ಹೋದ್ರೆ ಮತ್ತೆ ಇವಾಗ ಅನ್ಬಾಕ್ಸಿಂಗ್ ವಿಡಿಯೋನ ಹಾಕಿದ್ರೆ ತುಂಬಾ ಲೆಂತ್ ಆಗ್ಬಿಡುತ್ತೆ ವಿಡಿಯೋ. ಮತ್ತೆ ಫ್ಯಾಮಿಲಿ ಮಾರ್ಟ್ ಅಲ್ಲಿ ಕೂಡ ಅಷ್ಟೇನೆ, ನಾವು ಕೂಡ ಫಸ್ಟ್ ಟೈಮ್ ಹೋಗಿದ್ದು ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿದೆ, ಅದನ್ನು ಕೂಡ ನಾನು ಶೇರ್ ಮಾಡ್ಕೋತೀನಿ ನೆಕ್ಸ್ಟ್ ವಿಡಿಯೋಗಳಲ್ಲಿ. I hope ಇವತ್ತಿನ ವಿಡಿಯೋ ತುಂಬಾ ಜನಕ್ಕೆ ಯೂಸ್ಫುಲ್ ಆಗಿರುತ್ತೆ ಅಂತ ಅನ್ಕೊಂಡಿದೀನಿ. Because ಭತ್ತದ ತೋರಣ ಎಷ್ಟು ಉಪಯುಕ್ತ ಅಂತ ಹೇಳಿದ್ರೆ ಅಷ್ಟು ಉಪಯುಕ್ತವಾಗಿದೆ. ಅದ್ರ ಪ್ರತಿಯೊಂದು ಡೀಟೇಲ್ಸ್ ಕೂಡ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ನೀವು ಕೂಡ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಇವತ್ತಿನ ವಿಡಿಯೋ ಯಾರಿಗಾದ್ರು ಸ್ವಲ್ಪ ಆದ್ರೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡೋದ್ರಿಂದ ನಂಗೆ ತುಂಬಾ ಮೋಟಿವೇಟ್ ಸಿಗುತ್ತೆ ಇನ್ನಷ್ಟು ಹೆಚ್ಚು ಹೆಚ್ಚಿನ ವಿಡಿಯೋಗಳನ್ನ ಮಾಡೋದಕ್ಕೆ. ಇಲ್ಲಿ ತನಕನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತಾ ಸಪೋರ್ಟ್ ಮಾಡ್ತಾ ಬರ್ತಾ ಇದ್ರೆ ಪ್ರತಿಯೊಬ್ಬರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. Thank you so much. So ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ.
ಫಸ್ಟು ನಾನು ಇದು ಎಲ್ಲಿಂದ ಆರ್ಡರ್ ಮಾಡಿದೆ ಅಂತ ಹೇಳ್ತೀನಿ. ಮೀಶೋದಲ್ಲೇ ಆರ್ಡರ್ ಮಾಡಿದ್ದು. ಈ ಭತ್ತದ ತೋರಣವನ್ನು ನಾನು ಯೂಟ್ಯೂಬಲ್ಲಿ ತುಂಬ ಚಾನಲ್ಗಳಲ್ಲಿ ನೋಡಿದೆ. ಅಂದರೆ ಆರ್ಗ್ಯಾನಿಕ್ ಆಗಿ ಸಿಗುತ್ತೇನೋ ಅಲ್ಲಿಂದನೇ ತರಿಸೋಣ ಅಂತ ಹೇಳ್ಬಿಟ್ಟು ತುಂಬ ಕಾಂಟ್ಯಾಕ್ಟ್ ನಂಬರ್ಸಲ್ಲೂ ಕೂಡ ಕಾಂಟ್ಯಾಕ್ಟ್ ಮಾಡಿದೆ. ತುಂಬ ಕಮ್ಮಿ ಪ್ರೈಸಲ್ಲಿ, ಅಂದರೆ 200 ರೂಪಾಯಲ್ಲೆಲ್ಲ ಸಿಗ್ತವೆ. ಅಂದರೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ 100 ರೂಪಾಯಿ 120 ರೂಪಾಯಿ ಎಲ್ಲ ಕೇಳ್ತಾಯಿದ್ರು. ಸೊ ಹಂಗೆ ನೋಡೋಕೆ ಹೋದರೆ 300 320 ರೂಪಾಯಿ ನಾವು ತರಿಸ್ಕೊಳ್ಳೋಕ್ಕೆ ಕೊಡಲೇಬೇಕಾಗುತ್ತೆ. ಮೀಶೋದಲ್ಲಿ ಕೂಡ ಹೋಗಿ ನೋಡೋಣ ಅಂತ ಹೇಳಿ ನೋಡಿದೆ. ಅಮೆಝಾನ್, ಫ್ಲಿಪ್ಕಾರ್ಟ್ ಎಲ್ಲನೂ ನಾನು ನೋಡಿ ಒಂದ್ಸರಿ ನೋಡಿದೆ, ರಿವ್ಯೂಸ್ ಎಲ್ಲ ಚೆನ್ನಾಗಿದೆಯಾ ಹೇಗೆ ಏನು ಅಂತ ಹೇಳ್ಬಿಟ್ಟು. ಇದು ಕೂಡ ತುಂಬ ಆರ್ಗ್ಯಾನಿಕ್ ಆಗೇನೆ ಬರೋದು. ಮತ್ತು ನಮಗೆ ಬೇಡದಿದ್ರೆ ರಿಟರ್ನ್ ಕೂಡ ಹಾಕ್ಬೋದು, ಎಕ್ಸ್ಚೇಂಜ್ ಮಾಡ್ಕೋಬೋದು, ಎಲ್ಲ ಆಪ್ಷನ್ಸ್ ಕೂಡ ಇದೆ. ಸೊ ನಾವು ಏನಕ್ಕೆ ಬೇರೆಯವ್ರ ಹತ್ರ ತಗೋಬೇಕು ಅಂತ ಹೇಳ್ಬಿಟ್ಟು ಸೊ ಮೀಶೋದಲ್ಲೇ ಆರ್ಡರ್ ಮಾಡೋಣ ಅಂತೇಳಿ ರಿವ್ಯೂಸ್ ಎಲ್ಲ ನೋಡಿ ತುಂಬ ಒಳ್ಳೆ ಕ್ವಾಲಿಟಿಯಲ್ಲೇ ನಾನು ಪರ್ಚೇಸನ್ನು ಮಾಡಿದೆ. ನಾನು ನೋಡಿದ್ದಕ್ಕಿಂತ ಹೆಚ್ಚಾಗಿ ತುಂಬ ಪ್ರಾಂಪ್ಟಾಗಿ ತುಂಬ ಚೆನ್ನಾಗಿ ಬಂದಿತ್ತು ನನಗೆ. ಮತ್ತು ಮೀಶೋ ಬಗ್ಗೆ ತುಂಬ ಜನ ಬ್ಯಾಡ್ ರಿವ್ಯೂನ ಕೊಡ್ಬೋದು. Because ಏನಂತ ಹೇಳಿದ್ರೆ ಮೀಶೋದಲ್ಲಿಗೆ ಏನು ಸಪ್ಲೈಯರ್ಸ್ ಬೇರೆ ಬೇರೆ ಇರ್ತಾರೆ. ಮೀಶೋ ಪ್ರಾಬ್ಲಮ್ ಇಲ್ಲ, ಮೀಶೋಗೆ ಬರುವಂತಹ ಸಪ್ಲೈಯರ್ಸ್ ಬೇರೆ ಬೇರೆ ಸಪ್ಲೈಯರ್ಸ್ ಇರೋದ್ರಿಂದ ನೀವು ಸೇಮ್ ಪ್ರಾಡಕ್ಟನ್ನ ಬೇರೆ ಬೇರೆ ಸಪ್ಲೈಯರ್ಸ್ ಇರ್ತಾರೆ. ಸೊ ನೀವು ಅದರಲ್ಲಿ ಪ್ರತಿಯೊಂದರಲ್ಲೂ ರಿವ್ಯೂ ನೋಡಿ ಚೆಕ್ ಮಾಡಿ ತಗೋಬೇಕಾಗುತ್ತೆ. ಅದರಲ್ಲಿ ಕೂಡ 10 ರೂಪಾಯಿ 20 ರೂಪಾಯಿ ಹೆಚ್ಚು ಕಮ್ಮಿ ಇರುತ್ತೆ, ಬೇರೆ ಬೇರೆ ಕಂಪ್ನಿಗಳಿರುತ್ತೆ. ಸೊ ನೀವು ನೋಡಿ ರೇಟಿಂಗ್ಸ್ ರಿವ್ಯೂಸ್ ಎಲ್ಲ ನೋಡಿನೇ ನೀವು ಪರ್ಚೇಸ್ ಮಾಡಿ. ಹಾಗಿಲ್ಲ ಅಂತ ಹೇಳಿದ್ರೆ ಈ ವಿಡಿಯೋದ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಬೇಕಿದ್ದವ್ರು ಪರ್ಚೇಸ್ ಮಾಡ್ಬೋದು. ಈ ಭತ್ತದ ತೋರಣವನ್ನು ನಾನೇನಕ್ಕೆ ಆರ್ಡರ್ ಮಾಡಿದೆ ಅಂತ ಹೇಳಿದ್ರೆ, ಇದ್ರ ಬಗ್ಗೆ ಆಲ್ರೆಡಿ ವೀಡಿಯೋಸ್ಗಳನ್ನು ನೋಡಿದ್ದೆ ನಾನು ಯೂಟ್ಯೂಬಲ್ಲಿ. ಈ ಥರ ಏನೋ ಮನೆಗೆ ತುಂಬ ಒಳ್ಳೇದಾಗುತ್ತೆ, ಪಾಸಿಟಿವ್ ವೈಬ್ಸ್ ಕ್ರಿಯೇಟ್ ಆಗುತ್ತೆ. ಮತ್ತು ಹಳೆ ಕಾಲದಲ್ಲೆಲ್ಲನೂ ಭತ್ತವನ್ನು ಚಲ್ತಿದ್ರಂತೆ ಮನೇಲಿ. ಸೊ ಇವಾಗ ಬೆಳೆಯೋದೇ ತುಂಬ ಕಮ್ಮಿ ಆಗ್ಬಿಟ್ಟಿದೆ. ಬೆಳೆಯೋ ಕಡೆ ಇರುತ್ತೆ, ಬಟ್ ನಮ್ಮ ಕಡೆ ತುಂಬ ಕಮ್ಮಿ. ಮತ್ತು ಸಿಟಿ ಲೈಫಲ್ಲಿ ಇರೋರಂತೂ, ಸಿಟಿ ಸೈಡ್ ಇರೋರಂತೂ ಇದನ್ನ ನೋಡೋಕ್ಕೂ ಆಗಲ್ಲ, ತರ್ಸೋಕ್ಕೂ ಆಗಲ್ಲ, ತಂದರೆ ಮನೇಲಿ ಚೆಲ್ಲೋಕ್ಕೂ ಆಗಲ್ಲ. ಸೊ ತುಂಬ ಜನ ರೆಂಟ್ ಹೌಸು ಮತ್ತು ಲೀಸ್ಗೆಲ್ಲ ಇರ್ತಾರೆ. ಸೊ ತುಂಬ ಕಷ್ಟ. ಅಂಥವ್ರು ಏನು ಮಾಡ್ಬೋದು ಅಂತ ಹೇಳಿದ್ರೆ ಈ ಭತ್ತದ ತೋರಣವನ್ನು ತರಿಸಿ ಹಾಕ್ಕೋಬೋದು. ಇದು ಕೂಡ ತುಂಬ ನ್ಯಾಚುರಲ್ ಆಗಿ ಸಿಕ್ಕಿರುವಂಥದ್ದು. ಸೊ ಫಸ್ಟ್ ಇದು ಏನಕ್ಕೆ ಯೂಸ್ಫುಲ್, ಇದ್ರ ಬೆನಿಫಿಟ್ಸ್ ಏನಂತ ಹೇಳಿದ್ರೆ, ವಾಸ್ತು ದೋಷಗಳು, ನಿಮ್ಮ ಮನೆಯಲ್ಲಿ ಕಾಡುತ್ತಿರುವಂತಹ ಏನಾದರೂ ದೋಷಗಳಿದ್ರೆ, ಮತ್ತೇನಾದ್ರೂ ಕೆಲಸಗಳಾಗಬೇಕು ಆಗಬೇಕು ಅಂತಿರ್ತೀವಿ, ಬಟ್ ಅದು ಆ ಥರದ್ದೆಲ್ಲ ಆಗ್ತಾ ಇರೋದಿಲ್ಲ. ಸೊ ಅಂಥದ್ದು ಕೂಡ ಈ ಭತ್ತದ ತೋರಣ ಏನು ನಿವಾರಣೆ ಮಾಡುತ್ತೆ ಅಂತ ಹೇಳಿ ವೀಡಿಯೋಸ್ಗಳೆಲ್ಲ ನೋಡಿದ್ದೀನಿ ನಾನು. ನೀವು ಕೇಳ್ಬೋದು ನಿಮಗೆ ಹೇಗೆ ಗೊತ್ತಿದೆ ಅಂತ ಹೇಳ್ಬಿಟ್ಟು. ಇದ್ರ ಬಗ್ಗೆ ನಾನು ನಿಜವಾಗ್ಲೂ ಹೇಳ್ತೀನಿ, ಏನೂ ಗೊತ್ತಿರಲಿಲ್ಲ. ನಾನು ಕೂಡ ವೀಡಿಯೋಸ್ಗಳನ್ನ ನೋಡಿ ಇಷ್ಟಪಟ್ಟು ಒಂದು ತುಂಬ ಕೆಟ್ಟದ್ದೇನೇನೋ ನೋಡ್ತೀವಿ, ಕೆಟ್ಟದ್ದೆಲ್ಲ ಬೇಗ ಬೇಗ ತಗೊಂತೀವಿ ಅಲ್ವಾ? ಸೊ ಹಂಗಿರ್ಬೇಕಾದ್ರೆ ಇದು ಒಳ್ಳೇದು ಅಂತ ಹೇಳಿ ಅಷ್ಟು ಜನ ಹೇಳ್ತಿದ್ದಾರೆ ಅಂತಂದ್ರೆ ನಾವು ಕೂಡ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಕಮ್ಮಿ ಪ್ರೈಸ್ ಇದೆ, ತೆಗೆದು ನೋಡೋಣ, ಮನೇಲಿ ಹಾಕಿ ಯಾವ ಥರ ವೈಬ್ಸ್ ಕ್ರಿಯೇಟ್ ಆಗುತ್ತೆ ಏನು ಅಂತ ಹೇಳಿ ನೋಡೋಣ ಅಂತ ಅಂದ್ಬಿಟ್ಟು ನಾನು ಕೂಡ ತರಿಸಿದ್ದೀನಿ. ಇದು ಭತ್ತ ಬಂದ್ಬಿಟ್ಟು ಧಾನ್ಯ ಲಕ್ಷ್ಮಿಯ ಸ್ವರೂಪ ಅಂತಾನೆ ಹೇಳ್ತಾರೆ. ಸೊ ಭತ್ತದ ತೋರಣವನ್ನ ಮನೇಲಿ ಕಟ್ಟೋದ್ರಿಂದ ತುಂಬಾ ಶುಭವಾಗುತ್ತೆ ಅಂತ ಕೂಡ ಹೇಳ್ತಾರೆ. ಮತ್ತೆ ಇದನ್ನ ಕಟ್ಟೋದ್ರಿಂದ ಮನೆ ಮುಂದೆ ಅಥವಾ ದೇವ್ರ ಮನೆಗೆ ಕೂಡ ಕಟ್ಬೋದು. ಇದು ದೇವ್ರ ಬಾಗಿಲಿಗೆ ಮತ್ತೆ ಮನೆ ಬಾಗಿಲಿಗೆ ಕೂಡ ಕಟ್ಬೋದು, ಅಥವಾ ದೇವಸ್ಥಾನಗಳಲ್ಲಿ ಮತ್ತೆ ಅಂಗಡಿಗಳಲ್ಲಿ ಕೂಡ ಇದನ್ನ ನಾವು ಕಟ್ಬೋದು, ಒಳ್ಳೇದಾಗುತ್ತೆ ಅಂತ ಹೇಳಿ ತಿಳಿಸ್ಕೊಟ್ಟಿದ್ದಾರೆ. ಮತ್ತೆ ಮನೇಲಿರುವಂತಹ ನಕಾರಾತ್ಮಕ ಶಕ್ತಿ ದೂರವಾಗಿ ಸಕಾರಾತ್ಮಕ ಶಕ್ತಿಗಳು ಕೂಡ ಸದಾ ನೆಲೆಸಿರುತ್ತೆ ನಮ್ಮ ಮನೆಗಳಲ್ಲಿ ಅಂತಲೂ ಹೇಳ್ತಾರೆ. ನಕಾರಾತ್ಮಕ ಶಕ್ತಿ ಅಂತ ಹೇಳಿದ್ರೆ ನೆಗೆಟಿವ್ ವೈಬ್ಸ್, ನೆಗೆಟಿವ್ ಇರುವಂಥದ್ದು ದೂರವಾಗಿ ಪಾಸಿಟಿವ್ ಮನೆಗೆ ಬರುತ್ತೆ, ಮನೇಲಿರುತ್ತೆ ಅಂತ ಹೇಳಿ ತಿಳಿಸ್ಕೊಡ್ತಾರೆ. ಇದು ಒಳ್ಳೇದಲ್ವಾ, ನ್ಯಾಚುರಲ್ ಆಗಿ ಬೆಳೆಯುವಂಥದ್ದು ಇದು. ಸೊ ಭತ್ತದ ತೋರಣ ಮನೇಲಿ ಕಟ್ಟೋದ್ರಿಂದ ಇದೆಲ್ಲ ಕೂಡ ಉಪಯುಕ್ತವಾಗುತ್ತೆ. ವಾಸ್ತು ದೋಷ ಇದ್ರೂ ಕೂಡ ಮನೇಲಿ ಏನಾದರೂ ಸರಿಯಾಗಿ ನಮಗೇನೋ ಹೊಂದ್ಕೊಂಡು ಹೋಗ್ತಾ ಇಲ್ಲ ಅಂತ ಇರೋರು ಕೂಡ ಇದನ್ನ ಯೂಸ್ ಮಾಡ್ಬೋದು. ಮನೇಲಿ ಏನೇ ನೆಗೆಟಿವ್ ವೈಬ್ಸ್ ಇದ್ರೂ ಕೂಡ ಮನೇಲಿ ಮತ್ತೆ ತುಂಬ ಜಗಳಗಳಾಗೋದು ಈ ಥರದ್ದೇನೇ ಇದ್ರೂ ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳ್ಬಿಟ್ಟು ವಿಡಿಯೋಸ್ಗಳಲ್ಲಿ ಹೇಳಿದ್ದಾರೆ. ಸೊ ತುಂಬ ಚೆನ್ನಾಗಿದೆ ಇದು. ಭತ್ತನ ನಾವು ಕಣ್ಣಲ್ಲಿ ಕಮ್ಮಿ ನೋಡಿರೋದು, ಇವಾಗ ಕಮ್ಮಿ, ಅವಾಗೆಲ್ಲ ತುಂಬ ಜಾಸ್ತಿ ಇತ್ತು. ಇವಾಗೆಲ್ಲ ನಾವು ನೋಡ್ಬೇಕಂದ್ರೂ ಭತ್ತದ ಕಾಳು ಸಿಗೋಲ್ಲ, ಅಕ್ಕಿನ ನೋಡ್ಕೋಬೋದು ಅಷ್ಟೇನೆ. ಸೊ ಇದನ್ನ ನೋಡಿದಾಗ ನಂಗೆ ತುಂಬ ಖುಷಿ ಆಯಿತು. ನಾನು ಏನಂತ ಹೇಳಿ ಆರ್ಡರ್ ಮಾಡಿದ್ನೋ ಅದಕ್ಕಿಂತ ತುಂಬ ಚೆನ್ನಾಗೇ ನನಗೆ ರಿಸೀವ್ ಆಯ್ತಿದು. ಮತ್ತೆ ಸ್ವಲ್ಪ ಏನೋ ಉದ್ರಿತು ಕೂಡ ಅದರಲ್ಲಿ. ಸೊ ನಾವೇನಂತ ಹೇಳಿದ್ರೆ ಇನ್ನೊಂದು ಇದನ್ನ ತುಂಬ ಜನ ಕೇಳ್ಬೋದು, ತರಿಸಿದೀವಿ ಸರಿ, ಇದು ಬೇಗ ಉದ್ರೋಗ್ಬಿಟ್ರೆ ಏನು ಮಾಡೋದು, ಮತ್ತೆ ಏನಾದರೂ ಕಿತ್ಕೊಂಡು ತಿನ್ಬಿಟ್ರೆ ಏನು ಮಾಡೋದು, ಈ ಥರ ಎಲ್ಲ ಕೇಳ್ಬೋದು. ಇದು 4ರಿಂದ 5 ವರ್ಷ ಗ್ಯಾರಂಟಿ ಇದೆ. ತುಂಬ ಈಸಿ, ಬೇಗ ಉದ್ರೋಗಲ್ಲ ಇದು. ತುಂಬ ಗಾಳಿ ಇರೋ ಕಡೆ ಜಾಸ್ತಿ ಗಾಳಿ ಆಡ್ತಾ ಇದ್ರೆ ಒಂದೆರಡು ಕಾಳು ಉದುರ್ಬೋದು, ಬಿಟ್ರೆ ಮತ್ತೆ ಎತ್ತಿ ಕೆಳಗಡೆ ಚಚ್ಚಿದ್ರೆ ಮತ್ತೆ ಕೆಳಗಡೆ ಬಿದ್ದಾಗ ಒಂದೆರಡು ಕಾಳು ಉದುರ್ಬೋದು. ಅದು ಬಿಟ್ರೆ ನೀವು ಹಾಕಿಟ್ರೆ ತುಂಬ ಚೆನ್ನಾಗಿರುತ್ತಂತೆ. ಮತ್ತೆ ಯಾವ ಥರ ನಾವು ಕೇರ್ ಮಾಡ್ಬೋದು ಅಂತ ಹೇಳಿದ್ರೆ, ಅಂದರೆ ಧೂಳು ಕೂತ್ಕೊಂಡಾಗ ಹೇಗೆ ಒರೆಸೋದು ಅಂತೆಲ್ಲ ಕೇಳಿದ್ರೆ ಅದನ್ನ ಡೈಲಿ ಹಾಕಿರಿ, ತೆಗಿಯೋಕ್ಕೆ ಹಾಕೋಕ್ಕೆ ಹೋಗ್ಬೇಡಿ, ಒಂದ್ಸರಿ ಹಾಕಿಟ್ಬಿಡಿ. ಮತ್ತೆ ಹಬ್ಬ ಹರಿದಿನ ಅಂತ ಹೇಳಿದಾಗ ತೋರಣಗಳೇನಾದ್ರೂ ಕಟ್ಟಬೇಕು, ಮಾವಿನ ತೋರಣ ಆ ಥರ ಟೈಮಲ್ಲಿ ನೀವು ಬಿಚ್ಚಿಡ್ಬೋದು. ಅವಾಗ ಯಾವ ಥರ ಕ್ಲೀನ್ ಮಾಡ್ಕೋಬೋದು ಅಂತ ಹೇಳಿದ್ರೆ, ಒಂದು ತಾವದ ಬಟ್ಟೆಲಿ ಸುಮ್ಮನೆ ಮೇಲೆ ಕಡೆ ಉಜ್ಜಿದ್ರೆ ಡಸ್ಟ್ ಏನಾದ್ರು ಇದ್ರೆ ರಿಮೂವ್ ಆಗಿಬಿಡುತ್ತೆ ಅಷ್ಟೇನೆ. ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಖುಷಿ ಆಯಿತು. ಇಷ್ಟೆಲ್ಲ ಒಳ್ಳೆ ವಿಷಯಗಳಿರ್ಬೇಕಾದ್ರೆ ಯಾಕೆ ಪರ್ಚೇಸ್ ಮಾಡಬಾರ್ದು ಅಂತ ಅಂದ್ಬಿಟ್ಟು ನಾನು ಪರ್ಚೇಸ್ನ ಮಾಡಿದ್ದೀನಿ. ಒಳ್ಳೆ ವಿಷಯ ಒಳ್ಳೇದು ಆಗುತ್ತೆ ಅಂತ ಇರಬೇಕಾದ್ರೆ ಯೋಚನೆ ಮಾಡೋಕೆ ಹೋಗ್ಬೇಡಿ. ನಿಮ್ಮ ಹತ್ರ ಅಷ್ಟು ಅಮೌಂಟ್ ಇದ್ದರೆ ಆದಷ್ಟು ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಕೆಟ್ಟದನ್ನೇ ಈಗ ಮೊಬೈಲಿಂದ ಒಳ್ಳೇದಿದೆ ಕೆಟ್ಟದ್ದಿದೆ, ಆದರೂ ಕೂಡ ನಾವು ಪರ್ಚೇಸ್ ಮಾಡಿ ನೋಡಲ್ವಾ. ಮತ್ತು ಬೇರೆನೂ ಅಷ್ಟೇ, ಬೇರೆ ವಿಷಯಗಳು ಅಷ್ಟೇ, ಅದರಿಂದ ನಮಗೆ ನೆಗೆಟಿವ್ ಇದ್ರೂ ಕೂಡ ನಾವು ಅದನ್ನು ಬೇಗ ತಗೊಂತೀವಿ. ಇದರಲ್ಲಿ ಎಲ್ಲಾನು ಪಾಸಿಟಿವ್ ಆಗೇ ಇದೆ. ಸೊ ಯಾಕೆ ತಗೋಬಾರ್ದು, ಅದಕ್ಕೋಸ್ಕರ ತಗೊಂಡಿದ್ದೀನಿ. ನೀವು ಕೂಡ ಪರ್ಚೇಸ್ ಮಾಡಿ. ಇದೇನಂತ ಹೇಳಿದ್ರೆ ವೆಜಿಟೇಬಲ್ ಕಟ್ ಮಾಡೋದನ್ನೇ ಆಲ್ರೆಡಿ ನಾನು ಒಂದು ತಗೊಂಡಿದ್ದೆ, ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ತೀರ ನೀವೂ.
ಸೊ ಇನ್ನೊಂದು ಬೇಕು ಅಂತ ಹೇಳ್ಬಿಟ್ಟು ಆರ್ಡರ್ನ ಮಾಡಿದೆ. ಇದು 121 ರೂಪಾಯಿ ಅಷ್ಟೇನೆ. ಸಾರಿ, ನಾನು ಇದು ಭತ್ತದ ತೋರಣ ಎಷ್ಟಂತ ಹೇಳಿಲ್ವಲ್ಲ, ಸೊ ಅದು ಬಂದ್ಬಿಟ್ಟು 355 ರೂಪಾಯಿಗೆ ನಾನು ಆರ್ಡರ್ನ ಮಾಡಿದ್ದು ಮೀಶೋದಲ್ಲಿ. ಲಿಂಕ್ ಕೊಟ್ಟಿರ್ತೀನಿ, ಬೇಕಿದ್ರೆ ಪರ್ಚೇಸ್ ಮಾಡಿ. ಇದು ಅಷ್ಟೇ 121 ರೂಪಾಯಿಗೆ ತಗೊಂಡಿದ್ದೀನಿ. ಇದ್ರ ಬಗ್ಗೆ ಏನು ಜಾಸ್ತಿ ಹೇಳೋದೇನಿಲ್ಲ. ನಾವು ಪ್ಲಾಸ್ಟಿಕ್ ಹೆಂಗ್ ಕಟ್ ಮಾಡೋದು ಯೂಸ್ ಮಾಡ್ತೀವಲ್ಲ, ಚಾಕು ಹೋಗ್ತಾ ಹೋಗ್ತಾ ಪ್ಲಾಸ್ಟಿಕ್ ಚಿಕ್ಕ ಚಿಕ್ಕ ಪೀಸ್ ಆಗಿ ಅದು ತರಕಾರಿಗೆ ಅಂಟ್ಕೊಂಡು ಹೊಟ್ಟೆಗೆ ಹೋಗಿ ಸೇರಿ ಆರೋಗ್ಯ ಹಾಳಾಗ್ಬೋದು ಅನ್ನೋ ಕಾರಣಕ್ಕೆ ವುಡ್ಡನ್ನೇ ಯೂಸ್ ಮಾಡಿ ಅಂತ ಹೇಳ್ತಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.